ನನ್ನೆಲ್ಲ ಸಮಸ್ತ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಚಂದಾದಾರರಾಗಿ ಎಂದು ಹೇಳುತ್ತಾ ಇಂದಿನ ವಿಷಯ ಚೆಮ್ಮೀನು, ಡಾ.ಎ. ಮೋಹನ್ ಕುಂಟಾರ್ ಅವರು ಅನುವಾದ ಮಾಡಿರುವಂತಹ ಕಾದಂಬರಿ. ಹಾಗಾದರೆ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಮೊದಲನೆಯದಾಗಿ ನಾವು ಲೇಖಕರ ಪರಿಚಯವನ್ನು ನೋಡುವುದಾದರೆ, ಲೇಖಕರು ಡಾ.ಎ. ಮೋಹನ್ ಕುಂಟಾರ್ ಅವರು. ಎಡಬದಿಯಲ್ಲಿರುವಂತಹ ಭಾವಚಿತ್ರ ಅವರದ್ದು. ಇನ್ನು ಬಲಬದಿಯಲ್ಲಿ ಅವರು ಅನುವಾದ ಮಾಡಿರುವಂತಹ ಚೆಮ್ಮೀನು ಕೃತಿಯ ಮುಖಪುಟ. ಇವರು 25/5/1963ರಲ್ಲಿ ಜನಿಸಿದ್ದಾರೆ. ಹಾಗೆಯೇ ಪ್ರಸ್ತುತ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಪ್ರಾಧ್ಯಾಪಕರು ಇವರು ಆಗಿದ್ದಾರೆ. ಕನ್ನಡ ಮತ್ತು ಮಲಯಾಳಂ ಭಾಷಾಂತರಕಾರರು, ಸಾಹಿತಿ ಮತ್ತು ಸಂಶೋಧಕರಾಗಿದ್ದಾರೆ. ಇವರು ತೆಲುಗು ಭಾಷೆಯಲ್ಲಿ PhD ಮತ್ತು ಮಲಯಾಳಂ, ತಮಿಳು ಭಾಷೆಗಳಲ್ಲಿ ಉನ್ನತ ಅಧ್ಯಯನವನ್ನು ಮಾಡಿದವರಾಗಿದ್ದಾರೆ. ಅನುವಾದ, ಸಾಹಿತ್ಯ, ಸಂಸ್ಕೃತಿ ಮತ್ತು ಯಕ್ಷಗಾನ ಇವರ ಪ್ರಮುಖ ಆಸಕ್ತಿ ಕ್ಷೇತ್ರಗಳಾಗಿವೆ. ಮಲಯಾಳಂನಿಂದ ಕನ್ನಡಕ್ಕೆ ಸುಮಾರು 4 ದಶಕಗಳಿಂದ ಅನುವಾದ ಮಾಡುತ್ತಿದ್ದು, ಅವರ ಅನುವಾದಿತ ಕಥೆಗಳು ಶಬ್ದಗಳು ಎಂಬ ಹೆಸರಿನಲ್ಲಿ ಸಂಗ್ರಹಗೊಂಡಿರುವಂಥದ್ದು. ಹಾಗಾದರೆ ಈ ಚೆಮ್ಮೀನು ಮೂಲತಃ ಮಲಯಾಳಂ ಭಾಷೆಯ ಕಾದಂಬರಿ. ಇದನ್ನು 1956ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಲೇಖಕ ತಗಳಿ ಶಿವಶಂಕರ್ ಪಿಳ್ಳೈಯವರು ರಚನೆ ಮಾಡಿರುವಂಥದ್ದು. ಇದು ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆದಿರುವಂತಹ ಮಲಯಾಳಂನ ಮೊದಲ ಕಾದಂಬರಿಯಾಗಿದೆ. ಇದರ ಕನ್ನಡ ಅನುವಾದ ಕೆಂಪು ಮೀನು ಎಂಬ ಹೆಸರಿನಲ್ಲಿ ಈಗಾಗಲೇ 1964ರಲ್ಲೇ ಪ್ರಕಟ ಆಗಿರುವಂಥದ್ದು. ಅದರ ಅನುವಾದಕರು ನಾ. ಕಸ್ತೂರಿ ಅವರು. ಇದೇ ಕಾದಂಬರಿಯನ್ನು ಎ. ಮೋಹನ್ ಕುಂಟಾರ್ ಅವರು 2020ರಲ್ಲಿ ಚೆಮ್ಮೀನು ಎಂಬ ಶೀರ್ಷಿಕೆಯನ್ನು ನೀಡುವುದರ ಮೂಲಕವಾಗಿ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಇದನ್ನು ಪ್ರಕಟಣೆ ಮಾಡಿದಂತಹ ಸಂಸ್ಥೆ ಹೊಸಪೇಟೆಯ ಯಾಜಿ ಪ್ರಕಾಶನ ಸಂಸ್ಥೆ. ಹಾಗಾದರೆ ಈ ಚೆಮ್ಮೀನು ಎಂಬ ಕಾದಂಬರಿಯನ್ನು ನಾವು ಗಮನಿಸುವುದಾದರೆ, ಲೇಖಕರೇ ಈಗಾಗಲೇ ತಿಳಿಸಿರುವಂತೆ ಸಾಮಾನ್ಯವಾಗಿ ಮಲಯಾಳಂ ಕನ್ನಡ ಅನುವಾದಗಳನ್ನು ಕುರಿತು ಮಾತನಾಡುವಾಗಲೆಲ್ಲ ಕೆಂಪು ಮೀನು ಅನುವಾದ ಶೀರ್ಷಿಕೆ ಸಮರ್ಪಕವಲ್ಲ ಎಂಬ ಮಾತು ಮುಂಚೂಣಿಗೆ ಬರುವಂಥದ್ದು. ಕೆಂಪು ಮೀನು ಎಂಬುದು ಮೂಲ ಕಾದಂಬರಿಯ ಚೆಮ್ಮೀನ್ಗೆ ಪರ್ಯಾಯ ಪದವಲ್ಲ. ವಾಸ್ತವವಾಗಿ ಈ ಹೆಸರಿನಿಂದ ಗುರುತಿಸುವ ಹಾಗೊಂದು ಮೀನು ಇಲ್ಲ.
ಕಾದಂಬರಿಯ ಶೀರ್ಷಿಕೆ ಕೇವಲ ಸಾಂಕೇತಿಕವಾಗಿ ಮಾತ್ರ ಇದೆ, ಅದರಲ್ಲಿಯ ಚೆಮ್ಮೀನಿನ ಕಥೆಯೇನೂ ಇಲ್ಲ. ಆದರೆ ಚೆಮ್ಮೀನೆ ಮೊದಲಾದ ಸಮುದ್ರ ಉತ್ಪನ್ನಗಳನ್ನು ಅವಲಂಬಿಸಿ ಕಡಲ ತೀರದಲ್ಲಿ ಬದುಕುವ ಜನಸಮುದಾಯವೊಂದರ ಬದುಕಿನ ವಿವರಗಳನ್ನು ಹೃದಯವಾಗಿ ಅನಾವರಣಗೊಳಿಸುವ ಕಾದಂಬರಿಯು ಇದಾಗಿದೆ ಎಂದು ತಿಳಿಸಿದ್ದಾರೆ. ಈ ಚೆಮ್ಮೀನು ಎಂಬ ಕಾದಂಬರಿಯಲ್ಲಿ ಸರಳವಾದ ಒಂದು ತ್ರಿಕೋನ ಪ್ರೇಮ ಕಥೆ ಇರುವಂಥದ್ದು. ಕರುತ್ತಮ ಎಂಬ ಹುಡುಗಿ ಹಾಗೂ ಪರಿಕುಟ್ಟಿ ಮತ್ತು ಪಳನಿ ಎಂಬ ಹುಡುಗರ ನಡುವಿನ ಪ್ರೇಮ ಸಂಬಂಧದ ಕತೆ ಇದಾಗಿರುವಂಥದ್ದು. ಚಂಬನ್ ಕುಞ್ಞ, ಚಕ್ಕಿ ಎಂಬ ದಂಪತಿಗಳಿಗೆ ಇಬ್ಬರು ಹೆಣ್ಣು ಮಕ್ಕಳು, ಕರುತ್ತಮ ಮತ್ತು ಪಂಚಮಿ. ಕಡಲ ತೀರದಲ್ಲಿ ಮೀನು ವ್ಯಾಪಾರ ಮಾಡುವ ಮುಸ್ಲಿಂ ಯುವಕ ಪರಿಕುಟ್ಟಿಯು ಒಬ್ಬ ಸಣ್ಣ ಸಾಹುಕಾರ. ಇವನು ಕರುತ್ತಮ್ಮಳಿಗೆ ಬಾಲ್ಯದಿಂದಲೇ ಒಡನಾಡಿಯಾದಂಥವನು. ಬಡ ಬೆಸ್ತನಾದ ಚಂಬನ್ ಕುಞ್ಞನಿಗೆ ಸ್ವಂತವಾದ ಒಂದು ದೋಣಿಯನ್ನು ಖರೀದಿಸಬೇಕು, ಬಲೆಯನ್ನು ಖರೀದಿಸಬೇಕು, ಮೀನುಗಳನ್ನು ಹಿಡಿಬೇಕು, ಆ ಮೂಲಕವಾಗಿ ಹಣವನ್ನು ಗಳಿಸಿ ಶ್ರೀಮಂತನಾಗಬೇಕು ಎಂಬುದು ಅವನ ಆಶೆಯಾಗಿತ್ತು. ಇನ್ನು ಇತ್ತ ಕಡೆ ಕರುತ್ತಮ್ಮಳಿಗಾಗಿ ಏನನ್ನು ಬೇಕಾದರೂ ಮಾಡಲು ಸಿದ್ಧನಿರುವವನು ಪರಿಕುಟ್ಟಿ. ಇವನು ಚಂಬನ್ ಕುಞ್ಞನಿಗೆ ದೋಣಿ ಕೊಂಡುಕೊಳ್ಳಲು ಸಹಾಯವನ್ನು ಮಾಡ್ತಾನೆ. ದೋಣಿಯನ್ನು ಕೊಂಡುಕೊಳ್ಳುವ ತೀವ್ರವಾದ ಆಶೆಯಿಂದ ಪರಿಕುಟ್ಟಿಯ ಔದಾರ್ಯದ ಮನಸ್ಥಿತಿ ಅವನಿಗೆ ಗೊತ್ತಾಗುವುದಿಲ್ಲ. ಅಲ್ಲದೆ ತನ್ನ ತಂದೆಯು ಪರಿಕುಟ್ಟಿಯಿಂದ ಹಣ ಪಡೆದುಕೊಳ್ಳುವುದು ಕೂಡ ಅವಳಿಗೆ ಇಷ್ಟ ಇರುವುದಿಲ್ಲ. ಕಾರಣ, ಅವಳು ಪರಿಕುಟ್ಟಿಯ ವ್ಯಾಮೋಹದಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯ ಎಂಬುದು ಅವಳಿಗೆ ಗೊತ್ತಾಗಿತ್ತು. ಆದರೆ ತನ್ನ ಪ್ರೇಮದ ವಿಷಯವನ್ನು ಬಹಿರಂಗವಾಗಿ ಹೇಳಿಕೊಳ್ಳುವ ಸ್ಥಿತಿಯಲ್ಲಿಯೂ ಕೂಡ ಅವಳು ಇರುವುದಿಲ್ಲ. ಚಂಬನ್ ಕುಞ್ಞ ಸ್ವತಃ ದೋಣಿಯಲ್ಲಿ ದುಡಿದು ಶ್ರೀಮಂತನೇನೋ ಆಗ್ತಾನೆ, ಆದರೆ ಪರಿಕುಟ್ಟಿಯ ಸಾಲವನ್ನು ಮಾತ್ರ ಅವನು ಹಿಂದಿರುಗಿಸುವುದಿಲ್ಲ. ಚಂಬನ್ ಕುಞ್ಞನಿಗೆ ಶ್ರೀಮಂತಿಕೆ ಬಂದೊಡನೆ ಅವನ ಅಹಂಕಾರವೂ ಕೂಡ ಹೆಚ್ಚುತ್ತಾ ಹೋಗುತ್ತದೆ. ಇದರಿಂದ ಸುತ್ತಮುತ್ತಲಿನ ಜನರೊಂದಿಗಿನ ಅವನ ವರ್ತನೆಯು ಕ್ರೂರವಾಗ್ತದೆ. ಹಾಗಾಗಿ ಪರಿಕುಟ್ಟಿಯೊಡನೆ ಕರುತ್ತಮಳು ಮಾತನಾಡುವುದನ್ನು ಗಮನಿಸಿದಂತಹ ಜನರು ಚಂಬನ್ ಕುಞ್ಞನಿಗೆ ಉಂಟಾದ ಹಠಾತ್ ಶ್ರೀಮಂತಿಕೆಗೂ ಹಾಗೂ ಕರುತ್ತಮಳ ಸೌಂದರ್ಯಕ್ಕೂ ತಳುಕು ಹಾಕಿ ಮಾತನಾಡುವಂಥ ಸಂದರ್ಭಗಳು ಕೂಡ ಅಲ್ಲಿ ಬರುವಂಥದ್ದು. ಈ ಒಂದು ಮಾತುಗಳೇ ಕರುತ್ತಮ ಪರಿಕುಟ್ಟಿಯ ಪ್ರೇಮಕ್ಕೆ ಮುಳುವಾಗಿ ಪರಿವರ್ತನೆ ಆಗುವಂಥದ್ದು. ಈ ಕಾರಣದಿಂದ ಕರುತ್ತಮಳ ಹೆತ್ತವರು ಅವಳಿಗೆ ದೂರ ದೂರಿನ ಅನಾಥನು ಬಡವನೂ ಆದಂತಹ, ಆದರೆ ಮೀನು ಹಿಡಿಯುವುದರಲ್ಲಿ ಗಟ್ಟಿಗನಾದಂತಹ ಪಳನಿ ಎಂಬುವನೊಡನೆ ಅವಸರವಾಗಿ ಮದುವೆ ಮಾಡಲು ನಿಶ್ಚಯ ಮಾಡುವಂಥದ್ದು.
ಈ ಪಳನಿ ಪ್ರೀತಿಯನ್ನೇ ಅರಿಯದವನು, ಆದರೆ ದೈಹಿಕವಾಗಿ ಬಲಾಢ್ಯನಾದಂತಹ ಹುಡುಗ. ಪಳನಿಯಂತಹ ಬಡವನಿಗೆ ಕರುತ್ತಮಳಂತಹ ಸೌಂದರ್ಯವತಿಯನ್ನು ಅವಸರವಾಗಿ ಮದುವೆ ಮಾಡಿಕೊಡಬೇಕಾದರೆ ಆಕೆಯಲ್ಲಿ ಏನೋ ದೋಷವಿರಬೇಕೆಂದು ಕೂಡ ಜನರು ಮಾತನಾಡುವಂಥದ್ದು. ಪರಿಕುಟ್ಟಿಯ ತ್ಯಾಗ, ಔದಾರ್ಯ, ನಿಷ್ಕಳಂಕ ಪ್ರೇಮ ಎಲ್ಲವನ್ನೂ ಮರೆತು ಪಳನಿಯೊಂದಿಗೆ ಸಂಸಾರ ಹೂಡಲು ಕರುತ್ತಮಳು ಪ್ರಯತ್ನಿಸುತ್ತಾಳೆ. ಆದರೆ ಅವಳಿಗೆ ಆ ಗುಪ್ತ ಪ್ರೀತಿ ಎಂಬುದು ಕಾಡುತ್ತಲೇ ಇರುವಂಥದ್ದು. ಅದನ್ನೆಲ್ಲ ಹೊರತುಪಡಿಸಿ ಪಳನಿಯೊಂದಿಗೆ ಬಾಳ್ವೆಯನ್ನು ಮಾಡಲು ಪ್ರಯತ್ನಿಸಿದರೂ ಕೂಡ ಜನರ ಮಾತಿಗೆ ಪಳನಿ ಸಂಶಯವನ್ನು ಪಡುವಂಥದ್ದು. ಹೀಗೆ ದಿನಗಳು ಕಳೀತವೆ. ನಂತರ ದಿನಗಳಲ್ಲಿ ಕರುತ್ತಮ, ಪಳನಿ ಇವರ ಸಂಸಾರವೂ ಕೂಡ ಕುಸಿಯತೊಡಗುತ್ತದೆ. ಜೊತೆಗೆ ಪಳನಿಯ ಗೆಳೆಯರೂ ಕೂಡ ಅವನಿಂದ ದೂರವಾಗುವಂಥದ್ದು. ಕಾರಣ ಪ್ರಾಣಭಯ. ಹೆಂಡತಿಯ ಪಾತಿವ್ರತ್ಯವೇ ಕಡಲಿಗೆ ಹೋದ ಬೆಸ್ತರ ಪ್ರಾಣ ಕಾಪಾಡುವಂಥ ಶಕ್ತಿ ಎಂಬುದು ಅವರ ನಂಬಿಕೆಯಾಗಿತ್ತು. ಒಂದು ದಿನ ಪಳನಿಯು ಮನಸ್ಸಿಗೆ ಶಾಂತಿ ಇಲ್ಲದೆ ಕಾರ್ಮೋಡ ಬಿರುಗಾಳಿಯಿಂದ ಕೂಡಿದ ರಾತ್ರಿಯ ವೇಳೆಯಲ್ಲಿ ಸಮುದ್ರಕ್ಕೆ ಹೋಗ್ತಾನೆ. ಅವನಿಗೆ ದೊಡ್ಡದಾದ ಮೀನು ಕೂಡ ಅವನ ಗಾಳಕ್ಕೆ ಸಿಕ್ಕಿಕೊಳ್ಳುತ್ತೆ. ಅದನ್ನು ಎಳೆದು ಪಳನಿಯು ಕೂಡ ಸುಸ್ತಾಗುವಂಥದ್ದು. ಜೊತೆಗೆ ಅಲೆಯ ಮಾಲೆಗಳು ಕೂಡ ಅವನನ್ನು ಆವರಿಸುವಂಥದ್ದು. ಆಗ ಅವನು ಕರುತ್ತಮಳನ್ನು ಕೂಗುತ್ತಾನೆ. ಇನ್ನೊಂದೆಡೆ ಕರುತ್ತಮಳು ಚಂಬನ್ ಕುಞ್ಞನಿಗೆ ಹುಚ್ಚು ಎಂದು ತಿಳಿಸಲು ಬಂದಂತಹ ಪರಿಕುಟ್ಟಿಯ ತೋಳ ಸೆರೆಯಾಗಿರುತ್ತಾಳೆ. ಪರಿಕುಟ್ಟಿ, ಕರುತ್ತಮ ಇವರಿಬ್ಬರೂ ಗಾಢ ಪ್ರೇಮದಲ್ಲಿ ಅಲ್ಲೋಲ ಕಲ್ಲೋಲವಾಗಿ ಸಾವಿನಲ್ಲಿ ಕೊನೆಗಾಣುವಂಥದ್ದು. ಪಳನಿಯೂ ಕೂಡ ಸಾವನ್ನಪ್ಪುತ್ತಾನೆ. ಇದರಲ್ಲಿ ಕರುತ್ತಮ ಪರಿಕುಟ್ಟಿಯ ಪ್ರೇಮ ಕಥೆಯೇ ಕೇಂದ್ರ ವಸ್ತು ಆಗಿರುವಂಥದ್ದು. ಕರುತ್ತಮಳನ್ನು ಇಕ್ಕಟ್ಟಿಗೆ ಸಿಲುಕಿಸಿದ್ದು ಮಾನವ ನಿರ್ಮಿತ ಧರ್ಮಗಳ ನಡುವಿನ ಅಸ್ಪೃಶ್ಯ ಪರಿಸರ, ಕಡಲ ತೀರದ ಬೆಸ್ತ ಸಮುದಾಯವು ಪರಂಪರಾಗತವಾಗಿ ನಂಬಿಕೊಂಡು ಬಂದ ಕಟ್ಟಳೆಗಳು, ಇವುಗಳ ಕಾರಣದಿಂದ ಪ್ರೀತಿಯನ್ನೇ ಉಸಿರಾಡಿದ ಜೀವಿಗಳೆರಡರ ದುರಂತ ಅಂತ್ಯ ಆಗುವಂಥದ್ದು ಈ ಕಾದಂಬರಿಯಲ್ಲಿ. ಇಲ್ಲಿ ಕೇರಳದ ತೀರ ಪ್ರದೇಶಗಳಲ್ಲಿ ಪರಂಪರಾಗತವಾಗಿ ನಂಬಿಕೆಯಲ್ಲಿ ಇದ್ದಂತಹ ಸ್ತ್ರೀ ಕನ್ಯತ್ವಕ್ಕೆ ಸಂಬಂಧಿಸಿದಂತಹ ವಿಚಾರಗಳು ಈ ಕೃತಿಯ ಕಥಾವಸ್ತು. ಇಂದು ಮೀನುಗಾರನ ಮಗಳು ಕರುತ್ತಮ್ಮ ಮತ್ತು ಮುಸ್ಲಿಂ ಮೀನು ಸಗಟು ವ್ಯಾಪಾರಿಯ ಮಗ ಪರಿಕುಟ್ಟಿಯ ನಡುವಿನ ಪ್ರೇಮ ಕಥೆಯನ್ನು ಲೇಖಕರು ಕಾವ್ಯಾತ್ಮಕವಾಗಿ ಸಾರಿರುವಂಥದ್ದು. ಈ ಜನಾಂಗದಲ್ಲಿ ವಿವಾಹಿತ ಮಹಿಳೆ ತನ್ನ ಪತಿ ಮೀನು ಹಿಡಿಯಲು ಸಮುದ್ರಕ್ಕೆ ಹೋದ ಸಂದರ್ಭದಲ್ಲಿ ವ್ಯಭಿಚಾರ ಮಾಡಿದರೆ ಸಮುದ್ರ ದೇವತೆಯು ಪತಿಯನ್ನು ಸೇವಿಸುವಳು ಎಂಬ ನಂಬಿಕೆಯು ಇತ್ತು. ಆ ಚಿಂತನೆಗಳನ್ನೇ ತಗಳಿ ಶಿವಶಂಕರ್ ಪಿಳ್ಳೈಯವರು ಕಾದಂಬರಿಯುದ್ದಕ್ಕೂ ಆವರಿಸಿಕೊಂಡಿರುವಂಥದ್ದು.
ಪ್ರಸ್ತುತ ಅನುವಾದವನ್ನು ಕುರಿತು ಲೇಖಕರು ಕೆಲವು ಮಾತುಗಳನ್ನು ಆಡಿರುವಂಥದ್ದು. ಈ ಅನುವಾದ ಕೃತಿಯು ಮೂಲವನ್ನು ಯಥಾವತ್ತಾಗಿ ಕನ್ನಡದಲ್ಲಿ ನಿರೂಪಿಸುವ ಪ್ರಯತ್ನವಾಗಿರುವಂಥದ್ದು. ಮೂಲದ ಆಶಯ, ಭಾಷೆ, ನುಡಿಗಟ್ಟು, ಶೈಲಿಗಳನ್ನು ಬಹುತೇಕ ಉಳಿಸಿಕೊಂಡೇ ಕನ್ನಡದಲ್ಲಿ ರೂಪಿಸಲಾಗಿದೆ. ಸಾಂಸ್ಕೃತಿಕ ವಿವರಗಳು, ಭಾಷಿಕ ಸ್ವರೂಪ ಇತ್ಯಾದಿಗಳನ್ನು ಇಲ್ಲಿನ ಅನುವಾದದಲ್ಲಿಯೂ ಉಳಿಸಿಕೊಳ್ಳಲು ಯತ್ನಿಸಲಾಗಿದೆ. ಕನ್ನಡದಲ್ಲಿ ಸಂವಹನ ಆಗಬೇಕೆಂದು ಲಕ್ಷ್ಯವಿರಿಸಿ ರೂಪಿಸಿದ ಅನುವಾದವಿದು. ಹಾಗಾಗಿ ಇಲ್ಲಿನ ಭಾಷೆಯಲ್ಲಿ ಅಸಹಜತೆ, ತೊಡಕುಗಳು ಅನುಭವಕ್ಕೆ ಬರಬಹುದು. ಆದರೆ ಸಂವಹನ ಕಷ್ಟವಾಗಲಾರದು. ಎಲ್ಲ ಅನುವಾದಗಳ ಸಂದರ್ಭದಲ್ಲಿಯೂ ಅನುಸರಿಸುವ ವಿಧಾನವನ್ನೇ ಇಲ್ಲಿಯೂ ಕೂಡ ಉಳಿಸಿಕೊಳ್ಳಲಾಗಿದೆ. ಇದು ಮೂಲ ಕನ್ನಡ ಕೃತಿಯಂತೆ ಓದಿಕೊಳ್ಳಬಾರದು ಎಂಬುದೇ ಇಲ್ಲಿನ ಮುಖ್ಯ ಲಕ್ಷ್ಯ. ಪ್ರತಿ ಹಂತದಲ್ಲಿಯೂ ಇದೊಂದು ಅನ್ಯ ಭಾಷೆಯ ಕೃತಿ ಎಂದು ಓದುಗರನ್ನು ಸದಾ ಜಾಗೃತ ಸ್ಥಿತಿಯಲ್ಲಿ ಇರಿಸಿ ಓದಿಸಿಕೊಳ್ಳುವಂತಾಗಬೇಕು. ಆಗ ಮಾತ್ರ ನಮ್ಮದಲ್ಲದ ಸಂಸ್ಕೃತಿಯೊಂದರ ಬಗೆಗೆ ಪ್ರಜ್ಞಾಪೂರ್ವಕವಾಗಿ ಯೋಚಿಸುವಂತಾಗಬಹುದು. ಹಾಗೆಯೇ ಬರಹಗಾರರ ದೃಷ್ಟಿಕೋನ, ಭಾಷೆಯ ನಿರೂಪಣೆಯ ಕ್ರಮ ಇವೆಲ್ಲ ಸ್ವಲ್ಪ ಮಟ್ಟಿಗಾದರೂ ಮನವರಿಕೆ ಆಗಬಹುದು ಎಂಬ ನಂಬಿಕೆಯೂ ಇದೆ ಎಂದು ಅನುವಾದಕರಾದ ಡಾ.ಎ.ಮೋಹನ್ ಕುಂಟಾರ್ ಅವರು ಹೇಳಿರುವಂಥದ್ದು. ಇದಿಷ್ಟು ಚೆಮ್ಮೀನು ಎಂಬ ಅನುವಾದ ಕೃತಿಯೊಂದರಲ್ಲಿನ ಸಂಕ್ಷಿಪ್ತ ಮಾಹಿತಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.